ನಮಸ್ಕಾರ ಗೆಳೆಯ ಗೆಳತಿಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ 8ನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವ ಹಕ್ಕಿಗಳು ಪದ್ಯವನ್ನು ತಿಳಿದುಕೊಳ್ಳೋಣ. ಇದನ್ನು ಬರೆದವರು ಡಾಕ್ಟರ್ Siddhalingaiah ನವರು.
ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಿಯ ಸ್ನೇಹಿತರೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಬಂಧುಗಳೇ. ಕೃತಿಕಾರರ ಪರಿಚಯ. ಡಾಕ್ಟರ್ Siddhalingaiah ಅವರು Dalita Kavi ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರು 1954ರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಗಡಿ ತಾಲೂಕಿನ Manchanabele ಯಲ್ಲಿ ಜನಿಸಿದರು. ಈಗಿನ ರಾಮನಗರ ಜಿಲ್ಲೆಯಲ್ಲಿ ಬರ್ತದೆ Manchanabele. ದಲಿತರ ದುಃಖ ದುಮ್ಮಾನಗಳಿಗೆ ಧ್ವನಿಯಾಗಿರುವ ಇವರು holemadigara hadu, saviraru nadigalu, Kappukadina Nadu, Meravanige ಮುಂತಾದ ಕವನ ಸಂಕಲನಗಳನ್ನು, avataragalu, gramadevategalu, Hakkunota ಮುಂತಾದ ಗದ್ಯ ಕೃತಿಗಳನ್ನು, ಪಂಚಮ, nelasama, ekalavya ನಾಟಕಗಳನ್ನು ಬರೆದಿದ್ದಾರೆ. Urukeri ಇವರ ವಿಶಿಷ್ಟ ರೀತಿಯ ಆತ್ಮಕಥನವಾಗಿದೆ. Urukeri ನೋಡಿದು Urukeri. ಇವರು 2 ಬಾರಿ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಡಾಕ್ಟರ್ ಅಂಬೇಡ್ಕರ್ ಶತಮಾನೋತ್ಸವ ವಿಶೇಷ ಬಹುಮಾನ, ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ಮುಂತಾದ ಪ್ರಶಸ್ತಿಗಳು ಸಂದಿವೆ. ಪ್ರಸ್ತುತ ಹಕ್ಕಿಗಳು ಕವನವನ್ನು ಅವರ Meravanige ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. Hakkigalu Siddhalingaiah. ಪಾಠ ಪ್ರವೇಶ ಬರೋಣ ಮಕ್ಕಳ. ಶತ ಶತಮಾನಗಳಿಂದ ಶೋಷಣೆ. ಶತಮಾನ ಅಂದರೆ 100 ವರ್ಷ, ಇಂಗ್ಲೀಷಲ್ಲಿ ಇದನ್ನ ಸೆಂಚುರಿ ಅಂತಾರೆ. ಶತ ಅಂದರೆ ನೂರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಶೋಷಣೆ, ಅನ್ಯಾಯ, ಅವಮಾನ, ನಿರ್ಲಕ್ಷ್ಯ ಹಾಗೂ ತುಳಿತಕ್ಕೆ ಒಳಗಾದ ಸಾಮಾಜಿಕ ವರ್ಗವೊಂದು ತನ್ನ ನೋವು, ಸಿಟ್ಟು ಹಾಗೂ ಅನುಭವಗಳಿಗೆ ಅಕ್ಷರ ರೂಪ ಕೊಟ್ಟು ತನ್ನದೇ ಭಾಷೆಯಲ್ಲಿ ವ್ಯಕ್ತಪಡಿಸಿದ ರೀತಿ ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಪಡೆದು ಬಂಡಾಯ ದಲಿತ ಎಂದು ಪ್ರಸಿದ್ಧಿ ಪಡೆಯಿತು. ಬಂಡಾಯ ದಲಿತ ಸಾಹಿತ್ಯ ಅಂತ ಪ್ರಸಿದ್ಧಿಯನ್ನು ಪಡ್ಕೊಳುತ್ತೆ. ದಲಿತರು, ಶೋಷಿತರು ತಮ್ಮ ಬದುಕನ್ನು ಕುರಿತು ತಾವೇ ಬರೆದುಕೊಳ್ಳಲಾರಂಭಿಸಿದರು. ಈ ಮುಖೇನ ಸಾಮಾಜಿಕ ಜಾಗೃತಿ ಹಾಗೂ ಬದಲಾವಣೆ ತರುವಲ್ಲಿ ಕಾರಣರಾದವರು. ಸರ್ವ ಸರ್ವ ಸಮಾನತೆಯ ಸಮಾಜವನ್ನು ಕಟ್ಟಬಯಸಿದರು. ಇದರ ಆಶಯ ಇಷ್ಟೇ, ನೂರಾರು ವರ್ಷಗಳಿಂದ ಶೋಷಣೆ, ಅನ್ಯಾಯ, ಅವಮಾನ, ನಿರ್ಲಕ್ಷ್ಯ ಅಂದರೆ ಕೇರ್ಲೆಸ್ ಮತ್ತು ತುಳಿತಕ್ಕೆ ಸಮಾಜದಲ್ಲಿ ಬೆಳೆಯೋದಕ್ಕೆ ಬಿಡದೆ ಒಳಗಾದ ಸಾಮಾಜಿಕ ವರ್ಗ ಒಂದರ ತನ್ನ ನೋವು, ಸಿಟ್ಟು ಮತ್ತು ಅನುಭವಗಳಿಗೆ ಅಕ್ಷರ ರೂಪವನ್ನು ಕೊಟ್ಟು ತನ್ನದೇ ಆದ ಭಾಷೆಯಲ್ಲಿ ವ್ಯಕ್ತಪಡಿಸಿದ ರೀತಿ ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಪಡ್ಕೊಳ್ಳುತ್ತೆ. ಆ ಸಾಹಿತ್ಯವೇ ದಲಿತ ಬಂಡಾಯ ಸಾಹಿತ್ಯ ಅಂತ ಪ್ರಸಿದ್ಧಿ ಆಗ್ತದೆ. ದಲಿತರು, ಶೋಷಿತರು ತಮ್ಮ ಬದುಕನ್ನು ಕುರಿತು ತಾವೇ ಕನ್ನಡ ಸಾಹಿತ್ಯದಲ್ಲಿ ಬರೆದುಕೊಳ್ಳಲು ಆರಂಭಿಸ್ತಾರೆ. ಈ ಮುಖಾಂತರ ಸಾಮಾಜಿಕ ಜಾಗೃತಿ ಹಾಗೂ ಬದಲಾವಣೆಗಳನ್ನು ತರುವಲ್ಲಿ ಕಾರಣರಾಗ್ತಾರೆ. ಇಂಥವರಲ್ಲಿ ದೇವನೂರು ಮಹಾದೇವ, Siddhalingaiah ನವರು, ಬರಗೂರು ರಾಮಚಂದ್ರಪ್ಪ ಮುಂತಾದವರು. ಸರ್ವ ಸಮಾನತೆಯ ಸಮಾಜವನ್ನು ಕಟ್ಟಬಯಸಿದವರು ಈ ದಲಿತ ಮತ್ತು ಬಂಡಾಯ ಕವಿಗಳು ಸಾಹಿತ್ಯ. ಪದ್ಯಕ್ಕೆ ಬರೋಣ. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು. ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ಎಂಜಲ ತೊಳೆದು ಗಂಜಲ ಬಳೆದು ಗಂಜಿಯ ಕಾಣದೆ ದುಡಿದವರು, ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಎಂಜಲು ತೊಳೆದು ಗಂಜಲ ಬಳಿದು ಗಂಜಿಯ ಕಾಣದೆ ದುಡಿದವರು, ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು ನಾವುಗಳು, ಬಿರಿಯುವ ಮೊದಲೇ ಬಾಡುವ ಹೂಗಳು, ಕಮರುವ ಬಣ್ಣದ ಕನಸುಗಳು. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು ನಾವುಗಳು, ಬಿರಿಯುವ ಮೊದಲೇ ಬಾಡುವ ಹೂಗಳು, ಕಮರುವ ಬಣ್ಣದ ಕನಸುಗಳು. ಒತ್ತನು ಅರಿಯದ ದಿಕ್ಕನು ಕಾಣದ ಸೀಳು ದಾರಿಯ ಪಯಣಿಗರು, ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಹರಸುವ ಹಕ್ಕಿಗಳು. ಒತ್ತನು ಹರಿಯದ ದಿಕ್ಕನು ಕಾಣದ ಸೀಳು ದಾರಿಯ ಪಯಣಿಗರು, ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಹರಸುವ ಹಕ್ಕಿಗಳು. ಈ ಪದ್ಯದ ಅರ್ಥವನ್ನು ತಿಳ್ಕೊಳ್ಳೋಣ ಮಕ್ಕಳ. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು. ಇಲ್ಲಿ ಕವಿ Siddhalingaiah ನವರು ಹಕ್ಕಿಗಳು ಪದ್ಯದಲ್ಲಿ ದಲಿತರ ಕಷ್ಟದ ಜೀವನದ ಬಗ್ಗೆ ವಿವರಣೆಯನ್ನ ತಿಳಿಸ್ತಾರೆ. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು. ದಲಿತ ಜನಾಂಗದವರು ಗುಡ್ಡಗಾಡು ಪ್ರದೇಶಗಳಲ್ಲಿ ಜೀವಿಸುತ್ತಾ ಬೆಟ್ಟಗಳನ್ನು ಹತ್ತಿ ಇಳಿಯುವ ಬಾಲಕರು ನಾವು. ಬಾಲಕರಣ್ಣ, ಅಣ್ಣ ನಾವು ಬಾಲಕರಾಗಿದ್ವಿ ಅಣ್ಣ ಅಂತ ಹೇಳ್ತಿದ್ರಿ. ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು. ಕರಾಳ ನೋವು ನೋಡಿ, ಎಂಥ ಪದ ಇದು, ಕರಾಳ ನೋವು, ಕಷ್ಟವಾದ ನೋವನ್ನ. ಆಳ ಪಾತಾಳದ ಕರಾಳ ನೋವನ್ನು ಕಂಡವರು ನಾವು, ಕಂಡವರು ನಾವು ಅಂತ ಇಲ್ಲಿ ಕವಿ Siddhalingaiah ನವರು ದಲಿತರ ಕಷ್ಟ ದುಃಖ ದುಮ್ಮಾನಗಳನ್ನ ಈ ಪದ್ಯದಲ್ಲಿ ಹೇಳ್ತಾರೆ. ಈ ಪದ್ಯದ ಸಾರಾಂಶ ಇಷ್ಟೇ. ದಲಿತ ಜನಾಂಗದವರು ಗುಡ್ಡಗಾಡು ಪ್ರದೇಶಗಳಲ್ಲಿ ಜೀವಿಸುತ್ತಾ ಬೆಟ್ಟಗಳನ್ನು ಹತ್ತಿ ಇಳಿಯುವ ಬಾಲಕರು ನಾವಾಗಿದ್ದೇವೆ ಅಂತ ದಲಿತರ ಕರಾಳ ನೋವನ್ನು ಇಲ್ಲಿ ಕವಿ Siddhalingaiah ನವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಮುಂದಿನ ಪದ್ಯ, ಕುರಿಗಳ ಕಾಯ್ದು ದನಗಳ ಮೇಯಿಸಿ, ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ ಮುಂದುವರೆದು ಹೇಳ್ತಾರೆ Siddhalingaiah ನವರು, ಕುರಿಗಳನ್ನ ಕಾಯ್ತೀವಿ, ದನಗಳನ್ನ ಮೇಯಿಸ್ತೀವಿ. ನೋಡಿ ಇಲ್ಲಿ ಕುರಿ ಕಾಯುವ ಮತ್ತು ದನ ಮೇಯಿಸುವ ಕೆಲಸಗಳನ್ನು ಮಾಡುವ ಇವರು ಅಂದ್ರೆ ದಲಿತರು, ಹಾಲನ್ನು ಕುಡಿಯದೆ ಹೋದವರು. ಹಸು ಮತ್ತು ಕುರಿಗಳ ಹಾಲನ್ನು ಕುಡಿಯದೆ ಹೋದವರು. ತಾವು ಕಷ್ಟಪಟ್ಟು ದನ ಮತ್ತು ಕುರಿಯನ್ನ ಕಾಯ್ದು ಹಾಲನ್ನು ಕರೆದರೆ ಅದನ್ನು ಬೇರೆಯವರು ಕುಡಿತಾರೆ, ತಮಗೆ ಕುಡಿಯುವಂತ ಭಾಗ್ಯವೇ ಇಲ್ಲ, ಅವಕಾಶವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ನೋಡಿ ಇಲ್ಲಿ ವಿದ್ಯಾಭ್ಯಾಸ, ಓದುವ ಅಂದ್ರೆ ಶಿಕ್ಷಣ, ವಿದ್ಯಾಭ್ಯಾಸ, ಬರೆಯುವಂತ ಭಾಗ್ಯ. ಭಾಗ್ಯ ನೋಡಿ ಇದು ಐಶ್ವರ್ಯ ಸಂಪತ್ತು ಅಂತ ಕರಿತೀವಿ. ಭಾಗ್ಯ ಅಂದ್ರೆ ಇಲ್ಲಿ ಓದುವಂತ ಭಾಗ್ಯ. ಈ ಪದ್ಯದಲ್ಲಿ ಓದುವಂತ ಭಾಗ್ಯ, ಓದುವಂತ ಭಾಗ್ಯ, ಇಲ್ಲಿ ಓದುವಂತ ಭಾಗ್ಯ ಸಿಗದೆ ಸದಾ ಗಿಡಗಳ ಜೊತೆಯಲ್ಲಿ ಬೆಳೆದವರು. ನೋಡಿ, ಸದಾಯ ತೋಟ ಹೊಲಗಳಲ್ಲಿ ಕೆಲಸ ಮಾಡ್ತಾ ಗಿಡಗಳ ಜೊತೆಯಲ್ಲಿ ಬೆಳೆದವರು ಅಂತ ಹೇಳ್ತಾ ಇದ್ದಾರೆ ಕವಿ Siddhalingaiah ನವರು. ಇಲ್ಲಿ ದಲಿತರ ಕಷ್ಟಗಳನ್ನ ಹೇಳ್ತಿದ್ದಾರೆ. ಈ ಪದ್ಯದ ಅರ್ಥ ಇಷ್ಟೇ, ದಲಿತರು ಕುರಿಗಳನ್ನು ಕಾಯ್ದು ದನಗಳನ್ನು ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಈ ಹಾಲನ್ನು ಬೇರೆಯವರು ಕುಡಿಯುತ್ತಾರೆ. ವಿದ್ಯಾಭ್ಯಾಸ ಅಂದ್ರೆ ಓದುವ ಬರೆಯುವ ಭಾಗ್ಯ ಐಶ್ವರ್ಯವು ಸಿಗದೆ ಸದಾ ದನ ಕುರಿಗಳನ್ನ ಮೇಯಿಸುತ್ತಾ ಗಿಡಗಳ ಜೊತೆಯಲ್ಲಿ ಬೆಳೆದವರು ನಾವು ದಲಿತರು ಅಂತ ಕವಿ Siddhalingaiah ನವರು ಇಲ್ಲಿ ಹೇಳ್ತಾ ಇದ್ದಾರೆ. ಹೆಂಜಲ ತೊಳೆದು ಗಂಜಲ ಬೆಳೆದು ಗಂಜಿಯ ಕಾಣದೆ ದುಡಿದವರು ಅಂದ್ರೆ ದಲಿತರು ಯಜಮಾನರಂದ್ರೆ ದಣಿಗಳ ಮನೆಗಳಲ್ಲಿ ಎಂಜಲನ್ನು ತೊಳೆದು ಗಂಜಲ ಸಗಣಿ ಗಂಜಲಗಳನ್ನು ಬಳಿಯುತ್ತಾ ಗಂಜಿಯ ಕಾಣದೆ ದುಡಿದವರು, ಗಂಜಿಯನ್ನು ಕಾಣದೆ ದುಡಿದಂಥವರು ಈ ದಲಿತರು. ಗಂಜಿ ಅಂದ್ರೆ ರಾಗಿ ಅಂಬ್ಲಿ ಆಗುತ್ತೆ, ಇದನ್ನು ಗಂಜಿ ಅಂತಾರೆ, ರಾಗಿ ಗಂಜಿ ಅಂತಾರೆ, ಅಕ್ಕಿಯಿಂದ ಗಂಜಿಯನ್ನು ಮಾಡ್ತಾರೆ. ಹಾಗೆ ಮುಂದೆ ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಗುಡಿ ಗೋಪುರ ವ್ಯಾಕರಣ ಅಂಶದಲ್ಲಿ ಜೋಡಿ ಪದ ಆಗುತ್ತೆ. ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಗುಡಿ ಗೋಪುರಗಳಿಗೆ ಬಣ್ಣವನ್ನು ಬಳಿಯುತ್ತಾ ಚಳಿಯನ್ನು ತಡೆಯಲಾರದೆ ಕುಸಿದು ಕುಳಿತವರು ಎಂದು ತಿಳಿಸುತ್ತಾ ದಲಿತರ ಕಷ್ಟಗಳನ್ನ ಕವಿ Siddhalingaiah ನವರು ವಿವರಿಸ್ತಾ ಇದ್ದಾರೆ.
ಇದರ ಅರ್ಥ, ದಲಿತರು ದಣಿಗಳಂದ್ರೆ ಯಜಮಾನರ ಮನೆಗಳಲ್ಲಿ ಎಂಜಲನ್ನು ತೊಳೆಯುತ್ತಾ, ಸಗಣಿ ಗಂಜಲಗಳನ್ನು ಬಳಿಯುತ್ತಾ, ಗಂಜಿಯನ್ನು ಕಾಣದೆ ದುಡಿದಂಥವರು, ಗುಡಿ ಗೋಪುರಗಳಿಗೆ ಬಣ್ಣವನ್ನು ಬಳಿಯುತ್ತಾ ಚಳಿಯನ್ನು ತಡೆಯಲಾರದೆ ಕುಳಿತವರು ಕುಸಿದು ಕುಳ್ಕೋತಾರೆ ಎಂದು ತಿಳಿಸುತ್ತಾ ದಲಿತರ ದುಃಖ ದುಮ್ಮಾನಗಳನ್ನ ಈ ಪದ್ಯದಲ್ಲಿ ಕವಿ Siddhalingaiah ನವರು ಹೇಳಿದ್ದಾರೆ. ಮುಂದಿನ ಪದ್ಯ. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು, ನಾವುಗಳು, ಬಿರಿಯುವ ಮೊದಲೇ ಬಾಡುವ ಹೂಗಳು, ಕಮರುವ ಬಣ್ಣದ ಕನಸುಗಳು. ನೋಡಿ ಇಲ್ಲಿ ಕವಿ Siddhalingaiah ನವರು ದಲಿತರನ್ನು ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಉರಿ ಬಿಸಿಲಿನಲ್ಲಿ ಉರಿಯುವ ಎಲೆಗಳಿಗೆ, ಬೂದಿಯ ಕಣಗಳಿಗೆ ನಾವುಗಳಂದ್ರೆ ದಲಿತರನ್ನ ಹೋಲಿಸಿದ್ದಾರೆ. ಬಿರಿಯುವ ಮೊದಲೇ ಬಾಡುವ ಹೂಗಳು, ಕಮರುವ ಬಣ್ಣದ ಕನಸುಗಳು. ದಲಿತರು ಅರಳುವ ಮುನ್ನವೇ ಬಾಡುವ ಹೂಗಳ ನನಸಾಗದೆ ಹೋಗುವಂತಹ, ಕಮರಿ ಹೋಗುವಂತಹ ಬಣ್ಣದ ಕನಸುಗಳನ್ನ ಹೊಂದಿದ್ದಾರೆ. ನೋಡಿ, ಕಮರುವ ಬಣ್ಣದ ಕನಸುಗಳು. ನೋಡಿ, ದಲಿತರು ಒಂದು ಬೆಳೆಯುವ ಮೊದಲೇ ಬಾಡುವಂತ ಹೂಗಳಿಗೆ ಕವಿ Siddhalingaiah ನವರು ಹೋಲಿಸಿದ್ದಾರೆ. ಕಮರುವ ಬಣ್ಣದ ಕನಸುಗಳು, ಕಮರಿ ಹೋಗುವಂತಹ ಬಣ್ಣದ ಕನಸುಗಳನ್ನ ಹೊಂದಿದವರಾಗಿದ್ದಾರೆ ದಲಿತರು ಅಂತ ಹೇಳ್ತಾ ಇದ್ದಾರೆ. ಒತ್ತನು ಅರಿಯದ ದಿಕ್ಕನು ಕಾಣದ ಸೀಳು ದಾರಿಯ ಪಯಣಿಗರು, ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳು ಅಂತ ಹೇಳ್ತಿದ್ರು. ನೋಡಿ, ಇಲ್ಲಿ ದಲಿತರು ಇವರು ಕಷ್ಟಪಟ್ಟು ಕೆಲಸವನ್ನು ಮಾಡುವ ಒತ್ತು, ಒತ್ತು ಅಂದ್ರೆ ಸಮಯ, ವೇಳೆ. ವೇಳೆ ಸಮಯವನ್ನು ಅರಿಯದೆ ದಿಕ್ಕನ್ನು ಕಾಣದೆ ಕಷ್ಟಪಟ್ಟು ಕೆಲಸ ಮಾಡುವ ಅಂತವರು ಸೀಳು ದಾರಿಯ ಪಯಣಿಗರು. ಸೀಳು ದಾರಿ ನೋಡಿ, ಕವಲು ದಾರಿ, ಒಂದು ದಾರಿ ಇಲ್ಲ, ಕವಲು ದಾರಿ ಇದು. ಕವಲು ದಾರಿ ಒಂದು ರೋಡ್ ದಾರಿ ಹಿಂಗ್ ಹೋಗ್ತಾ ಇರುತ್ತೆ ಅನ್ಕೊಳ್ಳಿ. ಹಿಂಗ್ ನೋಡಿ, ಆ ದಾರಿ ಹಿಂಗ್ ಒಂದ್ಸಲ ಹಿಂಗ್ ಹೋದ್ರೆ ಇದು ಸೀಳು ದಾರಿ, ನೇರವಾದ ದಾರಿ ಆಗಲ್ಲ, ಇದನ್ನೇ ಸೀಳು ದಾರಿ ಅಂತ ಕರೀತಾರೆ. ಪಯಣಿಗರು ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳು ಅಂತ ಹೇಳ್ತಾ ಇದ್ದಾರೆ. ಸದಾಕಾಲ ಶೋಷಣೆಗೆ ಒಳಗಾಗುವ, ನೋವನ್ನು ಅನುಭವಿಸುವ, ಕತ್ತಲೆಯಲ್ಲಿ ಬೆಳಕನ್ನು ಹುಡುಕುವ, ಅರಸುವ ಅಂದ್ರೆ ಹುಡುಕುವ ಅಂತ ಅರ್ಥ.
ಹುಡುಕುವ ಅಂತ ಅರ್ಥ, ಹುಡುಕುವಂತಹ ಹಕ್ಕಿಗಳಾಗಿದ್ದಾರೆ. ಹಕ್ಕಿಗಳಿಗೆ ದಲಿತರನ್ನ ಹೋಲಿಸಿದ್ದಾರೆ ಕವಿಗಳು Siddhalingaiah ನವರು. ಈ ಪದ್ಯದ ಅರ್ಥ ಇಷ್ಟೇ. ದಲಿತರು ಕಷ್ಟಪಟ್ಟು ಕೆಲಸ ಮಾಡುವ, ಹೊತ್ತು ತಿಳಿಯದಂತಹ, ದಿಕ್ಕು ಕಾಣದಂತಹ ಸೀಳು ದಾರಿಯಲ್ಲಿ ಸಾಗುವ ಪ್ರಯಾಣಿಕರಾಗಿದ್ದಾರೆ. ಸದಾಕಾಲ ಶೋಷಣೆಗೆ ಒಳಗಾಗುವ, ನೋವನ್ನು ಅನುಭವಿಸುವ, ಕತ್ತಲೆಯಲ್ಲಿ ಬೆಳಕನ್ನು ಹುಡುಕುವ ಹಕ್ಕಿಗಳಾಗಿದ್ದಾರೆ ಎಂದು ಕವಿ Siddhalingaiah ನವರು ದಲಿತರ ಜೀವನವನ್ನು ವಿವರಿಸುತ್ತಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.